ಕರ್ನಾಟಕಕ್ಕಾಗಿ ಮೂರು ದಿನದ ಉಪವಾಸ ಪ್ರಾರ್ಥನೆ. ಹಲವಾರು ಜಿಲ್ಲೆಗಳು, ಲೆಕ್ಕವಿಲ್ಲದಷ್ಟು ಹಳ್ಳಿಗಳು ಮತ್ತು ರಕ್ಷಣೆಯ ಅವಶ್ಯವಿರುವ ಆರೂವರೆ ಕೋಟಿಗಿಂತ ಹೆಚ್ಚು ಆತ್ಮಗಳು ಇರುವಂತ ಕರ್ನಾಟಕ ರಾಜ್ಯಕ್ಕಾಗಿ ಪೌಳಿಯ ಒಡಕಿನಲ್ಲಿ ನಿಂತು ನಾವು ಪ್ರಾರ್ಥಿಸುವಾಗ ನಮ್ಮೊಂದಿಗೆ ಸೇರಿಕೊಳ್ಳಿರಿ. ಮೂವತ್ತೊಂದು ಜಿಲ್ಲೆಗಳು, ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳು ಒಳಗೊಂಡಂತ ಕರ್ನಾಟಕ ಕಲಾಚಾರ, ಪಾರಂಪರ್ಯ ಮತ್ತು ಅವಕಾಶಗಳು ಇರುವಂತ ನೆಲ. ಆದರೆ ನಮ್ಮ ವಿಜ್ಞಾಪನೆ, ಪ್ರಾರ್ಥನೆ ಅವಶ್ಯವಿರುವ ನೆಲ. ಎಸೆಕೇಲ ಇಪ್ಪತ್ತೆರಡು ಮೂವತ್ತು ದೇವರ ವಾಕ್ಯವು ಹೇಳುವ ಪ್ರಕಾರ ಪೌಳಿಯ ಹುಡುಕಿನಲ್ಲಿ ನಿಲ್ಲುವಂತ ಒಬ್ಬನನ್ನು ನಾನು ಹುಡುಕಿದೆನು. ಈ ದಿನ ಆ ಕರೆಗೆ ನಾವು ಕಿವಿಗೊಟ್ಟಿದ್ದೇವೆ. ಏಪ್ರಿಲ್ ಹದಿನಾಲ್ಕು, ಹದಿನೈದು, ಹದಿನಾರರಂದು ಹೃದಯಪೂರ್ವಕ ಪ್ರಾರ್ಥನೆಗಳು, ಆರಾಧನೆಗಳು, ದೇವರ ವಾಕ್ಯದಲ್ಲಿ ಬೇರೂರಿರುವ ಬಲವಾದ ದೇವರ ಸಂದೇಶಗಳ ಮೂಲಕ ಯೇಸುವಿನ ಪ್ರೀತಿಯಿಂದ ಕರ್ನಾಟಕ ಬದಲಾಗುವುದನ್ನು ಕಾಣೋಣ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine six eight six triple four seven double two, nine seven four two zero double eight double two three, nine six eight six two three six three two three. ಸ್ಥಳ ವಿಕ್ಟರಿ ಚಿಲ್ಡ್ರನ್ ಹೋಮ್, ಸಾಸಲು, ದೊಡ್ಡಬಳ್ಳಾಪುರ ತಾಲೂಕ್, ಬೆಂಗಳೂರು ಗ್ರಾಮಾಂತರ.
ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ಮೂವತ್ತಾರು ಇಪ್ಪತ್ತೆರಡರಿಂದ ಮೂವತ್ತನೇ ವಚನ, ಆಧಿಪತ್ಯನಡಿಸಿದ ಕುಲಪತಿಗಳು, ಈ ವಿಷಯದ ಕುರಿತು ನಾನು ಈ ದಿನ ನಿಮ್ಮೊಂದಿಗೆ ಮಾತನಾಡ್ತೇನೆ. ಓದಿಕೊಳ್ಳೋಣವಾ? ಲೋಟಾನನ ಮಕ್ಕಳು ಹೋರಿ, ಹೇಮಾಮ್, ಲೋಟಾನನ ತಂಗಿಯು ತಿಮ್ನ, ಶೆಬಾಲನ ಮಕ್ಕಳು ಅಲ್ಫಾನ್, ಮನಹತ್, ಗೇಬಲ್, ಶಿಫೋ, ಓನಾಮ್. ಸಿಬಿಯೋನನ ಮಕ್ಕಳು ಅಯ್ಯ, ಅನಾಹ. ಈ ಅನಾಹನೇ ತನ್ನ ತಂದೆಯಾದ ಸಿಬಿಯೋನನ ಕತ್ತೆಗಳನ್ನು ಮೇಯಿಸುತ್ತಿದ್ದಾಗ ಕಾಡಿನಲ್ಲಿ ಬಿಸಿ ನೀರಿನ ಒರತೆಗಳನ್ನು ಕಂಡುಕೊಂಡವನು. ಅನಾಹನ ಮಕ್ಕಳು ದೀಶೋನ್ ಮತ್ತು ಅನಾಹನ ಮಗನಾದ ಓಹೋಲಿಬ. ದೀಶೋನನ ಮಕ್ಕಳು ಹೆಮಾನ್, ಎಷ್ಬಾನ್, ಇತ್ರಾನ್, ಕೆರಾನ್. ಎಚೆರನ ಮಕ್ಕಳು ಬಿಲಾನ್, ಜಮಾಮ್, ಅಖಾನ್. ದೀಶಾನನ ಮಕ್ಕಳು ಊಚ್, ಅದಾನ್. ಹೋರಿಯರಿಂದ ಹುಟ್ಟಿದ ಕುಲಪತಿಗಳು ಲೋಟಾನ್ ಕುಲಪತಿ, ಶೋಬಾಲ ಕುಲ ಕುಲಪತಿ, ಸಿಬಿಯೋನ್ಸ್ ಕುಲಪತಿ, ಅನಾಹ ಕುಲಪತಿ, ದಿಶೋನ್ ಕುಲಪತಿ, ಎಚೆರ್ ಕುಲಪತಿ, ದಿಶಾನ್ ಕುಲಪತಿ ಇವರೇ. ಇವರು ಹೋರಿಯರಿಂದ ಹುಟ್ಟಿದವರಾಗಿ ಶೇಯಿರ್ ಸೀಮೆಯಲ್ಲಿ ಆಧಿಪತ್ಯ ನಡೆಸಿದ ಕುಲಪತಿಗಳು. ಈಗ ಇಲ್ಲಿ ನಾವು ಇಲ್ಲೂ ಸಹ ಕುಲಪತಿಗಳ ಬಗ್ಗೆ ನಾವು ನೋಡ್ತೀವಿ. ಒಂದೊಂದು ಕುಲಕ್ಕೆ ಆ ಅಧಿಪತಿಗಳಾಗಿ ಈ ಏಸಾವನ ವಂಶಸ್ಥರಿದ್ರು. ಪ್ರಯೋಜನ ಏನಾಯ್ತು? ಏನಿಲ್ಲ. ಈ ಲೋಕದಲ್ಲಿ ದೊಡ್ಡವರಾಗಿ ಇರಬೇಕು ಅನ್ನೋ ಆಸೆ ನನಗೆ ನಿನಗಿರಬಾರ್ದು. ಆದ್ರೆ ಈ ಲೋಕದಲ್ಲಿ ದೇವರಿಗಾಗಿ ಜೀವಿಸ್ಬೇಕನ್ನೋ ಆಸೆ ನಮ್ಗಿರ್ಬೇಕು. ಮಕ್ಳಿಗೆ ಅದು ಹೇಳ್ಕೊಡ್ರಿ, ಅವರು ಆಟೋಮೆಟಿಕ್ ಆಗಿ ದೊಡ್ಡವರಾಗ್ತಾರೆ, ಇಲ್ಲ ಅಂತ ಹೇಳಲ್ಲ. ಈ ಲೋಕದಲ್ಲಿ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಇರಬೇಕು, ಆದರೆ ಅವರು ದೇವರ ಮುಂದೆ ದೊಡ್ಡವರು ಎನ್ಸ್ಕೊಳ್ಬೇಕು. ಆದ್ರೆ ಇಲ್ಲಿ ಒಬ್ಬ ಮಾತ್ರ ಏನ್ ಮಾಡ್ತಾನೆ ನೋಡಿ, ಬಿಸಿ ನೀರಿನ ಒರತೆಯನ್ನ ಅವನ್ ಕಂಡುಕೊಳ್ತಾನೆ. ಅವನ್ ಸಿಬಿಯೋನನ ಮಕ್ಕಳು, ಅವರ ಮಕ್ಕಳಲ್ಲಿ ಒಬ್ಬನು ಏನ್ ಮಾಡ್ತಾನೆ, ಕಾಡಿನಲ್ಲಿ ಬಿಸಿ ನೀರಿನ ಒರತೆಗಳನ್ನ ಕಂಡುಕೊಳ್ತಾನೆ. ಅದ್ರ ಅರ್ಥ ಏನು ಪ್ರಿಯ ದೇವರ ಮಕ್ಕಳ? ಬಿಸಿ ನೀರಿನ ಒರತೆ ಅವನ್ ಕಂಡುಹಿಡಿಬೇಕಾದ್ರೆ ತುಂಬಾ ತ್ಯಾಗ ಮಾಡ್ಬೇಕು, ತುಂಬಾ ದೂರ ಹೋಗ್ಬೇಕು, ಬಿಸಿಲಿನಲ್ಲಿ ಹೋಗ್ಬೇಕು, ಕಷ್ಟಪಡ್ಬೇಕು. ಅದೇ ತರ ಇಲ್ಲಿ ಆತ್ಮಿಕವಾದ ಅರ್ಥ ಏನಂದ್ರೆ, ಜೀವಜಲದ ಒರತೆಗಳನ್ನ ನಿಮ್ಮ ಮಕ್ಕಳು ಕಂಡುಕೊಳ್ಬೇಕು. ಕೆಲವೇಳೆ ಮಕ್ಕಳು ಪ್ರಯಾಸ ಪಡಬೇಕು, ಮಕ್ಕಳು ಕಷ್ಟಪಡಬೇಕು, ಮಕ್ಕಳು ಕೆಲವೇಳೆ ಆತ್ಮಿಕ ಕಾರ್ಯಗಳಲ್ಲಿ ನೋವನ್ನು ಅನುಭವಿಸ್ಬೇಕು, ಅವ್ರಿಗೆ ತ್ಯಾಗ ಮಾಡೋದು ಕಲಿಸ್ಬೇಕು. ಆಗಲೇ ಆತ್ಮಿಕ ಕಾರ್ಯಗಳು ಸುಮ್ಮನೆ ಬರಲ್ಲ. ದೇವರ ರಾಜ್ಯ ಬಲತ್ಕಾರಕ್ಕೆ ಗುರಿಯಾಗ್ತದೆ. ಬಲತ್ಕಾರಿಗಳೇ ಅದೇ ನುಗ್ಗಿ ಸ್ವಾಧೀನ ಮಾಡ್ಕೊಳ್ತಾರೆ. ದೇವರ ವಾಗ್ದಾನ ಸುಮ್ ಸುಮ್ಮನೆ ನಮ್ಮ ಮೇಲೆ ಬಂದ್ಬಿಡ್ಲಿ ಅಂದ್ರೆ ಆಗಲ್ಲ. ಅದಕ್ಕೆ ನಾನು ನೀನು ಮಾಡ್ಬೇಕಾದಂತ ಕಾರ್ಯಗಳು ಉಂಟು, ಕೈಗೊಳ್ಳಬೇಕಾದ ಕಾರ್ಯಗಳು ಉಂಟು, ವಿಧೇಯರಾಗ್ಬೇಕು, ಓವರ್ಕಮ್ ಮಾಡಬೇಕು. ನಾವು ಜಯಶಾಲಿಗಳಾದಾಗಲೇ ನಾವೇನೋ ಒಂದು ಕಂಡುಹಿಡಿಯಕ್ಕೆ ಪ್ರಿಯರೇ, ದೇವರ ಕಾರ್ಯಗಳಲ್ಲಿ ಆಳವಾದದನ್ನು ನಾವು ಕಂಡುಹಿಡಿಬೇಕಾದ್ರೆ ಬೈಬಲ್ ಓದ್ಬೇಕು, ಅದನ್ನು ಸ್ಟಡಿ ಮಾಡ್ಬೇಕು, ದೇವರಿಗೆ ಟೈಮ್ ಕೊಡಬೇಕು, ತ್ಯಾಗ ಮಾಡಬೇಕು. ಆಗಲೇ ನಾವು ದೇವರಲ್ಲಿ ಸಮಾಧಾನವನ್ನು ನಾವು ಕಂಡುಕೊಳ್ಳಕ್ಕೆ ಸಾಧ್ಯ. ಒಂದು ವೇಳೆ ನಿಮ್ಮ ಮಕ್ಕಳಲ್ಲಿ ಬರೀ ಲೋಕದಲ್ಲಿ ಅವರು ದೊಡ್ಡವರಾಗಿ ಇರೋದಲ್ಲ, ಅವ್ರು ದೇವರ ಹತ್ರ ನಡೀತಾ ಇದ್ದಾರಾ, ಬೈಬಲ್ ಓದ್ತಾ ಇದ್ದಾರಾ, ಪ್ರಾರ್ಥನೆ ಮಾಡ್ತಾ ಇದ್ದಾರಾ, ದೇವರೊಂದಿಗೆ ಪರ್ಸನಲ್ ಆದ ಡಿವೋಷನ್ ಮಾಡ್ತಾ ಇದ್ದಾರಾ, ಅದು ಮಾತ್ರವಲ್ಲದೆ ಚರ್ಚ್ಗೆ ಹೋಗ್ತಾ ಇದ್ದಾರಾ, ಸಭಾಪಾಲಕರುಗಳಿಗೆ ವಿಧೇಯರಾಗಿ ನಡೀತಾ ಇದ್ದಾರಾ, ಅಧೀನರಾಗಿದ್ದಾರಾ, ಇದನ್ನು ಸಹ ನೀವು ವಾಚ್ ಮಾಡಿ. ಆಗ ನಿಮ್ಮ ಕುಲ ಏನಾಗುತ್ತೆ, ಬಲಿಷ್ಠವಾಗುತ್ತೆ. ಆ ರೀತಿ ನಿಮ್ಮ ಫ್ಯಾಮಿಲಿಗಳು ಆಗಲಿ. ಆಮೇನ್. ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂಥ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ಈ ದಿನ ನಮ್ಮೊಂದಿಗೆ ಮಾತನಾಡೋದಕ್ಕಾಗಿ ಸ್ತೋತ್ರ. ಮುಖ್ಯವಾಗಿ ಯಾರ್ಯಾರ ಕುಟುಂಬಗಳಲ್ಲಿ ಮಕ್ಕಳುಗಳು ಮೊಮ್ಮಕ್ಕಳು ಬರೀ ಲೌಕಿಕವಾಗಿ ಬೆಳೀತಾ ಇದ್ದಾರೆ, ಅವರು ಆತ್ಮಿಕವಾಗಿ ಬೆಳೀತಾ ಇಲ್ವೋ ಅಂತ ಕುಟುಂಬಗಳಾಗಿ ನಾವು ಪ್ರಾರ್ಥನೆ ಮಾಡ್ತೀವಪ್ಪ. ಈ ಸಂದರ್ಭದಲ್ಲಿ ಯಾವ್ಯಾವ ತಂದೆ ತಾಯಿಗಳು ಅಯ್ಯೋ ನನ್ನ ಮಗ, ಅಯ್ಯೋ ನನ್ನ ಮಗಳು ಬೈಬಲ್ ಓದ್ತಾ ಇಲ್ಲ, ಪ್ರಾರ್ಥನೆ ಮಾಡ್ತಾ ಇಲ್ಲ, ಬರೀ ಮೊಬೈಲ್ನಲ್ಲೇ ಇದ್ದಾನೆ, ಅಯ್ಯೋ ನನ್ನ ಮಗಳು ನನ್ನ ಮಗನು ಲೌಕಿಕವಾದ ಫ್ರೆಂಡ್ಸ್ಗಳ ಜೊತೆ ಇದ್ದಾನೆ, ಬೈಬಲ್ ಓದ್ತಾ ಇಲ್ಲ, ಪ್ರಾರ್ಥನೆ ಮಾಡ್ತಾ ಇಲ್ಲ, ಚರ್ಚಿಗೆ ಬರ್ತಾ ಇಲ್ಲ ಎಂಬುದಾಗಿ ನೋವು ಪಡ್ತಾ ಇದ್ದಾರೋ ಆ ಕುಟುಂಬಗಳನ್ನ ನೀನು ಮಾನಿಸು. ಅವ್ರ ತಂದೆ ತಾಯಿಗಳ ಕಣ್ಣೀರನ್ನ ನೋಡಿ ಮಕ್ಕಳನ್ನ ಪುನಃ ನಿನ್ನ ದಾರಿಗೆ ನಡೆಸು. ಆ ರೀತಿ ನಡೆಸ್ತೀಯ, ಅದಕ್ಕಾಗಿ ಸ್ತೋತ್ರ.
ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. God bless you. ಸ್ವರ್ಗದ ಆನಂದ ನಿಮ್ಮನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.